Hi, hello, good morning, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? ನಮ್ಮ ನಂತೂರು ಹೈವೇಯಲ್ಲಿ ನಮ್ಮ ಹೊಸತೊಂದು ನಾಲ್ಕನೇ ಹೋಟೆಲ್ ಡಿಂಕಿ ಡೈನ್ ಇವತ್ತು ಓಪನ್ ಆಗಿದೆ, ಶುಭಾರಂಭ.
ಸಸ್ಯಾಹಾರ ಸೇವಿಸಿ ಆರೋಗ್ಯ ವೃದ್ಧಿಸಿ ಎಂಬ ಸ್ಲೋಗನ್ನಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಮ್ಮ ಡಿಂಕಿ ಡೈನ್ ರೆಸ್ಟೋರೆಂಟನ್ನು ಮಂಗಳೂರಿನಲ್ಲಿ ನಾವು ಜನಪ್ರಿಯತೆ ಮಾಡಲಿಕ್ಕೆ ಬೇಕಾಗಿ ಭಾಳಷ್ಟು ಹೋರಾಟಗಳನ್ನೆಲ್ಲ ಮಾಡಿದ್ದೇವೆ. ಇವತ್ತು ನಮ್ಮದು ನಾಲ್ಕನೆಯ ಒಂದು ಶಾಖೆ ಈ ಒಂದು ನಂತೂರಿನ ಜಾಗದಲ್ಲಿ ನಾವು ಆರಂಭ ಮಾಡ್ತಾ ಇದ್ದೇವೆ. ಜನರ ಸೇವೆಗೆ ನಾವು ಈಗಾಗಲೇ ರೆಡಿಯಾಗಿದ್ದೇವೆ. ಇದರಲ್ಲಿ ಭಾಳಷ್ಟು ಹೊಸ ಹೊಸ ಐಟಮ್ಸ್ಗಳನ್ನು ಕೊಡಬೇಕು, ಜನರಿಗೆ ಹೊಸ ರುಚಿಗಳನ್ನು ಕೊಡಬೇಕೆಂಬ ಒಂದು ಉದ್ದೇಶವನ್ನಿಟ್ಟುಕೊಂಡು ನಾವು ಇವತ್ತು ಒಂದು ಕಾರ್ಯರೂಪಕ್ಕೆ ಬಂದಿದ್ದೇವೆ. ಹಾಗೆ ಇವತ್ತಿನ ದಿನ ಇವತ್ತು ಒಂದು ಉಚಿತವಾಗಿ ಎಲ್ರಿಗೂ ಕೊಡ್ತಾ ಇದ್ದೇವೆ. ಮತ್ತು ಜನರಲ್ಲಿರುವಂಥ ಒಂದು ಭಾವನೆಗಳ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಕೂಡ ಬಯಸ್ತಿದ್ದೇವೆ. ಹೊಸ ರುಚಿ ಹೇಗಿದೆ ಹಾಗೂ ಇಲ್ಲಿರುವಂಥ ಇವತ್ತೊಂದು ಕ್ವಾಲಿಟಿ ಏನಿದೆ ಅದನ್ನು ನಾವು ತಿಳಿಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗೆ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಬರಬೇಕಂತ ನಾವು ಇಚ್ಛೆ ಪಡ್ತಾ ಇದ್ದೇವೆ.
ಕಂಗ್ರ್ಯಾಚುಲೇಷನ್ ಇರೆಗಾವೆ.
Okay,
ದೇವರ ನನಾತ್ಲ ಎಡ್ಡೆ ಮಲ್ಪಡ, ನನ ಒಂಜಿಲ ಹೋಟೆಲ್ ಮಲ್ಪುಲೆಕ್ಕ ಆವಡ್ ಕುಡ ಒಂಜಿ.
thank you, thank you, thank you.
ಇವತ್ತಿಲ್ಲಿ ಬಿಸ್ನೆಸ್ ಇರೋದಿಲ್ಲ, ಯಾಕಂದರೆ ನಿಮಗೆ ಬೇಕಾದ ಎಲ್ಲ ಐಟಮ್ಸಸ್ ಇಲ್ಲ ಇವತ್ತು, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವತ್ತು ಸಹಕರಿಸಿ ಅವರಿಗೆ. ಮತ್ತು ಫುಲ್ ಸೆಟಪ್ ಎಲ್ಲ ಆಗಿಲ್ಲ ಇನ್ನೂ, ಇನ್ನೂ ಆಗಬೇಕು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಆರಾಮ್ಸೆ ಹೈವೇಯಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿ ಹೋಟೆಲಿಗೆ ವಿಸಿಟ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಆದಷ್ಟು ವಿಡಿಯೋವನ್ನು. ಹಾಗೆಯೇ ನಾನು ಸಹ ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದೆ. ನೋಡಿ, ತುಂಬ ವಿಸ್ತಾರವಾದ ಸ್ಥಳ ಇದೆ ಇಲ್ಲಿ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.